ಇವತ್ತು ಸಿಂಪಲಾಗಿ ಹೆಚ್ಚು ಮಸಾಲೆ ಇಲ್ಲದೇ ಟೇಸ್ಟಿಯಾಗಿರೋವಂಥ ಟೊಮ್ಯಾಟೊ ಬಾತ್ ಮಾಡ್ತಾಯಿದ್ದೀನಿ. ಸಾಮಾನ್ಯ ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಅಂತ ಕೊಡ್ತಾರೆ ನೋಡಿ, ಪೂಜೆ ಎಲ್ಲ ಆದಮೇಲೆ ಒಂದೊಂದು ಸಲ ಅದು, ಮತ್ತು ಮದುವೆ ಮನೆಗಳಲ್ಲಿ ಟೊಮ್ಯಾಟೊ ಬಾತು ಅಷ್ಟು ರುಚಿಯಾಗಿರುತ್ತೆ. ಆದರೆ ಮನೆಯಲ್ಲಿ ಮಾಡಿದಾಗ ಅಷ್ಟೊಂದು ರುಚಿಯಾಗಿ ಬರೋದೇ ಇಲ್ಲ. ಕಾರಣ ಅವರು ದಮ್ ಕುಕ್ ಮಾಡಿ ಬೇಯಿಸ್ತಾರೆ. ಕುಕ್ಕರ್ನಲ್ಲಿ ಮಾಡೋದು ಅಷ್ಟು ರುಚಿಯಾಗಿರೋದಿಲ್ಲ. ಟೇಸ್ಟ್ ಬರುತ್ತೆ, ಬೇಗನೆ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಆ ಥರ ಟೇಸ್ಟ್ ಬೇಕು ಅಂದರೆ ನೀವು ಸಹ ಮನೆಯಲ್ಲಿ ಟೈಮ್ ಇದೆ ಅಂತ ಅಂದಾಗ ಒಂದು ಸಲ ಈ ರೀತಿ ದಮ್ ಮೆಥಡ್ನಲ್ಲಿ ಮಾಡಿ ನೋಡಿ. ಸೊ ಸಿಂಪಲ್ಲು, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಪಲಾವ್ ಎಲೆ ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಹಾಕಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ಟಾರ್ ಅನೈಸು, ಮರಾಠ ಮೊಗ್ಗು ಇವಿಷ್ಟು ಸ್ವಲ್ಪ ಫ್ರೈ ಆದ ನಂತರ ಒಂದು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಇದಕ್ಕೆ ಒಂದೇ ಒಂದು ಹಿಡಿ ಆಗುವಷ್ಟು ಪುದೀನ ಎಲೆಗಳನ್ನು ಸಹ ಸೇರಿಸಿ ಆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಅದರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ದಪ್ಪ ತಳದ ಪಾತ್ರೆನ ತೊಗೊಳ್ಳಿ, ಏಕೆಂದರೆ ದಮ್ ಕುಕ್ ಮಾಡ್ತಾ ಇರೋದ್ರಿಂದ ತಳ ಸೀದೋದ್ರೆ ಟೊಮೆಟೊ ಬಾತ್ ಅಷ್ಟಾಗಿ ಚೆನ್ನಾಗಿ ಬರೋಲ್ಲ. ಇವಾಗ ಎರಡು ಟೊಮೆಟೊ, ನಾನು ಒಂದು ಹೊತ್ತಿಗೆ ಮೂರು ಜನಕ್ಕೆ ಮಾತ್ರ ಮಾಡ್ತಾ ಇರೋದಲ್ವ, ಸೊ ಎರಡು ಟೊಮೆಟೊನ ಉದ್ದಕ್ಕೆ ಸ್ಲೈಸ್ ಮಾಡಿ ಸೇರಿಸಿದ್ದೀನಿ. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಇದಕ್ಕೆ ರುಚಿಗೆ ಉಪ್ಪನ್ನು ಸಹ ಸೇರಿಸಿ, ಟೊಮೆಟೊ ಆವಾಗ ಬೇಗನೆ ಸಾಫ್ಟ್ ಆಗುತ್ತೆ. ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಬಿಟ್ಕೊಂಡು ಮತ್ತೆ ನಾವು ಏನು ಎಣ್ಣೆ ಹಾಕಿದ್ದೀವಿ ಅದು ನೀರಿನಂಶ ಎಲ್ಲ ಹೋಗಿ ಎಣ್ಣೆ ಬರಬೇಕು ಸೈಡ್ನಲ್ಲಿ, ಅಲ್ಲಿವರೆಗೂ ನಾವು ಟೊಮ್ಯಾಟೊನ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಕುಕ್ಕಾಗಲಿ ಬೇಗ ಅಂತ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ನೋಡಿ, ಟೊಮೆಟೊ ಎಲ್ಲ ಸಕ್ಕತ್ತಾಗಿ ಸಾಫ್ಟಾಗಿದೆ. ಅದರಲ್ಲಿರೋಂಥ ನೀರಿನಂಶ ಎಲ್ಲ ಬಿಟ್ಕೊಂಡು ಅದರಲ್ಲೇ ಕುಕ್ಕಾಗಿದೆ. ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬಂದಿದೆ. ಇವಾಗ ಇದಕ್ಕೆ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮಾತ್ರ ಸಾಂಬಾರು ಖಾರದ ಪುಡಿನ ಸೇರಿಸಿದ್ದೀನಿ. ಜೊತೆಗೆ ಒಂದು ಅರ್ಧ ಸ್ಪೂನು ಬಿರಿಯಾನಿ ಮಸಾಲ, ಯಾವುದಾದ್ರೂ ಬಿರಿಯಾನಿ ಮಸಾಲ ಹಾಕ್ಕೋಬೋದು, ಸ್ವಲ್ಪನೇ ಹಾಕ್ಕೊಳ್ಳಿ, ಹೆಚ್ಚು ಮಸಾಲೆ ಹಾಕ್ತಾಯಿಲ್ಲ ಇದಕ್ಕೆ. ಸೊ ಸ್ವಲ್ಪ ಖಾರಕ್ಕಷ್ಟೇ ಸಾಂಬಾರು ಮಸಾಲೆ, ಖಾರದ ಪುಡಿ ಮತ್ತು ಗರ ಇದು ಬಿರಿಯಾನಿ ಮಸಾಲಾನ ಹಾಕ್ತಾ ಇರೋದು ಅಷ್ಟೇ. ನೀವು ಬಿರಿಯಾನಿ ಮಸಾಲ ಇಲ್ಲ ಅಂದರೆ ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಸೇರಿಸ್ಕೋಬೋದು. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿದ ನಂತರ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನಾನು ಇದೇ ಕಪ್ನಲ್ಲಿ ಒಂದು ಕಪ್ ಅಕ್ಕಿನ ತೊಗೊಂಡು ತೊಳೆದು ಇಟ್ಟಿದ್ದೀನಿ. ಸೊ ಅದೇ ಕಪ್ನಲ್ಲಿ ಒಂದು ಕಪ್ ನೀರು, ಒಂದು ಕಪ್ ಹಾಲು ಮತ್ತು ಇನ್ನೊಂದು ಅರ್ಧ ಕಪ್ ಎಕ್ಸ್ಟ್ರಾ ನೀರನ್ನು ಸೇರಿಸ್ತಾ ಇದ್ದೀನಿ. ಏಕೆಂದರೆ ದಮ್ ಕುಕ್ ಮಾಡ್ತಾ ಇರೋದ್ರಿಂದ ನಾವು ಕುಕ್ಕರ್ನಲ್ಲಿ ಹಾಕಿದಷ್ಟೇ ನೀರು ಹಾಕ್ಬಿಟ್ರೆ ತುಂಬ ಮುಳ್ಳಕ್ಕಿ ಆಗುತ್ತೆ. ಸೊ ಹಾಗಾಗಿ ಅದು ಚೆನ್ನಾಗಿ ಅರಳ್ಕೋಬೇಕು ಅಕ್ಕಿ ಅಂತ ಅಂದಾಗ ಸ್ವಲ್ಪ ಒಂದು ಅರ್ಧ ಜಾಸ್ತಿ ಹಾಕಬೇಕು ನೀರು. ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈ ನೀರು ಚೆನ್ನಾಗಿ ಕುದಿ ಬರೋವರೆಗೆ ಬಿಡಬೇಕು.
ಹಾಲು ಏನಕ್ಕೆ ಹಾಕೋದು ಅಂದರೆ, ಸಾಮಾನ್ಯ ಮೊಸರು ಹಾಕ್ತಾರೆ ಈ ಟೊಮೆಟೊ ಬಾತು ಮತ್ತು ಬಿರಿಯಾನಿ ಅಂತ ಅಂದಾಗೆಲ್ಲ. ಮೊಸರು ಬದಲಿಗೆ ಹಾಲನ್ನು ಹಾಕಿದ್ರೆ ಅದೇ ಟೊಮೆಟೊ ಹುಳಿನಲ್ಲಿ ಆ ಹಾಲು ಒಡೆದಂಗಾಗಿ ಮೊಸರು ಥರನೇ ಟೇಸ್ಟ್ ಕೊಡುತ್ತೆ, ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹಾಲನ್ನು ಹಾಕಿದ್ದೀನಿ. ನೀವು ಬೇಡ ಅಂದರೆ ನಾರ್ಮಲ್ ನೀರನ್ನಾದರೂ ಸಹ ನೀವು ಹಾಕ್ಕೋಬೋದು. ಇವಾಗ ತೊಳೆದಿಟ್ಟಿರೋವಂಥ ಅಕ್ಕಿನೂ ಸಹ ಸೇರಿಸಿದ್ದೀನಿ. ಚೆನ್ನಾಗಿ ಕುದಿ ಬಂದಾದ ನಂತರ ಅಕ್ಕಿ ಹಾಕಿದ್ಮೇಲೆ ಮತ್ತೆ ಅದು ಒಂದು ಕುದಿ ಬರಬೇಕು, ಅಲ್ಲಿವರೆಗೆ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ. ಈ ಕಡೆ ಸಣ್ಣ ಬರ್ನರ್ನಲ್ಲಿ ನಾನು ಹೇಳಿದ್ದೆ ಅಲ್ವಾ, ದಮ್ ಕುಕ್ ಮಾಡಿ ಬೇಯಿಸ್ತಾ ಇದ್ದೀನಿ ನಾನು ಇದು ಇವತ್ತು ಟೊಮೆಟೊ ಬಾತ್ನ ಅಂತ. ಸೊ ಹಾಗಾಗಿ ಕೆಳಗಡೆ ಒಂದು ಪ್ಯಾನ್ ಇಡಬೇಕು, ಅದನ್ನು ಅಷ್ಟೇ ದಪ್ಪ ತಳದ ಪ್ಯಾನ್ ಇಡಬೇಕು. ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಡಬೇಕು. ಇದೊಂದು ಕುದಿ ಬರೋ ಅಷ್ಟರಲ್ಲಿ ಅದು ಬಿಸಿ ಆಗುತ್ತೆ ಚೆನ್ನಾಗೇ. ಈ ಕಡೆ ಇದು ಒಂದು ಕುದಿ ಬರ್ತಿದ್ದ ಹಾಗೆಯೇ ಅದರದ್ದು ಲಿಡ್ನ ಕ್ಲೋಸ್ ಮಾಡಿ ಈ ಪ್ಯಾನ್ ಏನು ಬಿಸಿ ಆಗಿರುತ್ತಲ್ಲ ಅದ್ರ ಮೇಲೆ ಈ ಟೊಮೆಟೊ ಬಾತಂದು ಪಾತ್ರೆನ ಇಡಬೇಕು. ನಾನಿಲ್ಲಿ ಕಾಸ್ಟ್ ಐರನ್ದು ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಹೆವಿ ಬಾಟಮ್ ಇದೆ ಅದು ತುಂಬ, ಆ್ಯಂಡ್ ಅದು ಸೀದೋಗೋದೂ ಇಲ್ಲ. ನೀವು ತುಂಬ ತೆಳುವಾಗಿರೋ ಅಂಥದ್ದು ಯಾವುದಾದ್ರೂ ಒಂದು ಚಪಾತಿ ಮಣೆನೋ ಅದೆಲ್ಲ ಇಟ್ಟರೆ ತುಂಬ ಸೀದೋಗಿರೋ ಥರ ಸ್ಮೆಲ್ ಬಂದುಬಿಡುತ್ತೆ ಆಮೇಲೆ ಇಡೀ ಮನೆಯೆಲ್ಲ. ಸೊ ಎರಡು ಪಾತ್ರೆನೂ ದಪ್ಪ ತಳದ ಪಾತ್ರೆನೇ ತೊಗೊಳ್ಳಿ. ಈ ರೀತಿ ಒಂದ್ರ ಮೇಲೆ ಒಂದು, ಅಂದರೆ ಇಂಡೈರೆಕ್ಟಾಗಿ ಕುಕ್ ಮಾಡಬೇಕು ಅದನ್ನು. ಸೊ ಅದು ಕಂಪ್ಲೀಟಾಗಿ ನೀರು ಇಂಗೋವರೆಗೂ ಇಂಡೈರೆಕ್ಟಾಗಿ ಕುಕ್ ಮಾಡಿದಾಗ ಅದೊಂಥರ ದಮ್ ಕಟ್ಟಿ ಬೇಯಿಸೋ ಬೇಯಿಸಿದಂಥ ಟೇಸ್ಟೇ ಬೇರೆ, ಅದು ಹೇಳಲಿಕ್ಕೆ ಬರಲ್ಲ ಅದು ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಕುಕ್ಕರ್ನಲ್ಲಿ ಬೇರೆ ಟೇಸ್ಟು, ಇದು ಬೇರೆ ಟೇಸ್ಟು ಖಂಡಿತವಾಗ್ಲೂ. ನೋಡಿ ಸಣ್ಣ ಉರಿನಲ್ಲಿ ಎಷ್ಟು ಚೆನ್ನಾಗಿ ಅದು ಕುದೀತಾ ಇದೆ ಅಂತ. ಒಂದು ಐದು ನಿಮಿಷ ಬಿಟ್ಟು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಆ ಕುದೀತಾ ಇರೋವಂಥ ನೀರೆಲ್ಲ ಇಂಗಿ ಅಕ್ಕಿ ಸ್ವಲ್ಪ ಅಂದರೆ ಹದವಾಗಿ ಇನ್ನೇನು ಸೆಟ್ ಆಗ್ತಾ ಇದೆ, ತುಂಬ ಇನ್ನೂ ಸೆಟ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಸೆಟ್ ಆಗಬೇಕು. ಪೂರ್ತಿ ಡ್ರೈ ಆಗೋವರೆಗೂ ನಾವು ಬಿಡಬಾರ್ದು ಹಾಗೆಯೇ. ಇನ್ನೊಂದು ಸ್ವಲ್ಪ ಅದರಲ್ಲಿ ಒಂದು ಐದು ಪರ್ಸೆಂಟು ಅಥವಾ ಹತ್ತು ಪರ್ಸೆಂಟ್ ನೀರಿನಂಶ ಇದೆ ಅನ್ನೋವಾಗಲೇ ಈ ರೀತಿ ಚೆನ್ನಾಗಿ ಕಲಸಿ ಮತ್ತು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು ಅಂತ ಅನ್ಸಿದ್ರೆ, ಫ್ಲೇವರ್ ಇಷ್ಟ ಅಂತ ಅನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಕಂಪ್ಲೀಟಾಗಿ ಒಂದು ಹತ್ತು ನಿಮಿಷ ಬಿಟ್ಬಿಡ್ತಾ ಇದ್ದೀನಿ. ಸ್ಟವ್ ಆಫಲ್ಲಿ ಇಟ್ಟಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಹತ್ತು ನಿಮಿಷ ಆದ ನಂತರ ನಾನು ತಿಂಡಿನ ಸರ್ವ್ ಮಾಡಲಿಕ್ಕೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಆವಾಗ ಒಂದು ಸ್ವಲ್ಪ ಒಂದು ಐದು ಪರ್ಸೆಂಟ್ ನೀರಿನಂಶ ಇತ್ತಲ್ವಾ, ಇವಾಗ ನೋಡಿ ಯಾವ ರೀತಿ ಆಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ದಮ್ ಕುಕ್ ಮಾಡಿ ಬೇಯಿಸಿರೋ ಅಂಥ ಟೊಮ್ಯಾಟೊ ಬಾತ್ ಅಥವಾ ಸಿಂಪಲ್ ಟೊಮ್ಯಾಟೊ ರೈಸ್ ರೆಸಿಪಿ ಸಖತ್ತಾಗಿರುತ್ತೆ. ಟೈಮ್ ಇದ್ದಾಗ ಮಾಡ್ಕೊಳ್ಳಿ, ದಿನಾಗಲೂ ಈ ರೀತಿ ನಾವು ದಮ್ ಕುಕ್ ಮಾಡಿ ಬೇಯಿಸೋದಕ್ಕಾಗೋದಿಲ್ಲ. ರಜಾ ದಿನಗಳಲ್ಲಿ ಒಳ್ಳೆ ಟೇಸ್ಟ್ ಬೇಕು ನಮಗೆ, ನಿಧಾನಕ್ಕೆ ಇವತ್ತು ಎಲ್ಲರೂ ಕೂತ್ಕೊಂಡು ಒಳ್ಳೆ ಟೇಸ್ಟಿಯಾಗಿರೋವಂಥ ಫುಡ್ ತಿನ್ನೋಣ ಅಂತ ಅಂದಾಗ ಟೈಮ್ ಇದ್ದಾಗ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ. ಉದ್ರುದ್ರಾಗಿದ್ರೂ ಒಂದೊಂದು ಅಕ್ಕಿನೂ ತುಂಬಾ ಸಾಫ್ಟಾಗಿರುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ನಿಜ ಹೇಳ್ತೀನಿ ಮಾತ್ರ, ಕೆಲವೊಮ್ಮೆ ಈ ದೇವಸ್ಥಾನಗಳಲ್ಲಿ ಹೊರಗಡೆ ಬಂದಾಗ ಪ್ರಸಾದನ ಹಂಚ್ತಾ ಇರ್ತಾರೆ ನೋಡಿ, ಆ ಟೇಸ್ಟ್ ಇದೆಯಲ್ಲ ಅದೇ ಟೇಸ್ಟ್ ಇರುತ್ತೆ ಮಾತ್ರ. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ತಿಳಿಸಿ.